ಕರ್ತವ್ಯ ನಿರ್ವಹಿಸ್ತಾ ಇದ್ದ ಛಾಯಾಗ್ರಾಹಕರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಕಿಡಿಗೇಡಿಗಳು ಹಲ್ಲೆ ನಡೆಸಿರುವುದನ್ನು ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕು ಛಾಯಾಗ್ರಾಹಕರ ಸಂಘ ಪ್ರತಿಭಟಿಸಿ ತಹಶೀಲ್ದಾರ್ ಶ್ರೀನಿವಾಸ್ ಅವರಿಗೆ ಮನವಿ ಪತ್ರ ನೀಡಿದರು. ಬೆಂಗಳೂರು ನಗರದ ಛಾಯಾಗ್ರಾಹಕರ ಸಂಘದ ಸದಸ್ಯರ ತಂಡದವರು ಬೆಂಗಳೂರಿನ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಹಲ್ಲೆ ನಡೆಸಲಾಗಿದೆ. ಈ ಸಂಬಂಧ ಪ್ರಶ್ನಿಸಿದವರ ವಿರುದ್ಧ ಅಸಭ್ಯವಾಗಿ ನಡೆದುಕೊಂಡಿದ್ದು ತೀವ್ರ ಖಂಡನೀಯ ಅಂತ ಸಂಘದ ಮಾಜಿ ಅಧ್ಯಕ್ಷ ಕನ್ನಡ ಪ್ರಮೋದ್ ಆರೋಪಿಸಿದರು. ಇನ್ನು ಛಾಯಾಗ್ರಾಹಕ ಮತ್ತು ವಿಡಿಯೋ ಸಿಬ್ಬಂದಿಯ ಕಾನೂನು ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು. ಪ್ರತಿಯೊಂದು ಕಲ್ಯಾಣ ಮಂಟಪದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದು ಕಡ್ಡಾಯಗೊಳಿಸಬೇಕು ಎಂದರು.
ಅಲ್ಲ, ಅಲ್ಲಿನ ಛಾಯಾಗ್ರಾಹಕರಿಗೆ ಮಾರಣಾಂತಿಕವಾಗಿ ಒಂದು 15-20 ಜನ ಸೇರಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸಿ ಮತ್ತು ನಮಗೆ ಎಲ್ಲ ಇಡೀ ರಾಜ್ಯಾದ್ಯಂತ ಛಾಯಾಗ್ರಾಹಕರಿಗೆ ಇಂಥ ಸಂದರ್ಭಗಳಲ್ಲಿ ಸೂಕ್ತ ರಕ್ಷಣೆಯನ್ನು ನೀಡಬೇಕು ಅಂತ ಹೇಳಿ ನಾವು ಈ ದಿನ ಮನವಿ ಪತ್ರವನ್ನು ಕೊಡೋಕೆ ಬಂದಿದ್ವಿ. ಬಹುಶಃ ನಾವು ಏನು ತಾಲೂಕು ಛಾಯಾಗ್ರಾಹಕರ ಸಂಘ ಇರ್ಬೋದು, ಛಾಯಾಗ್ರಾಹಕರು ನಿಜವಾಗ್ಲೂ ಭಾಳ ಅಂದರೆ ಕಷ್ಟಕರವಾಗಿ ನಮ್ಮ ಜೀವನವನ್ನು ನಡೆಸೋದಕ್ಕೋಸ್ಕರ ನಾವು ಸ್ವಯಂ ಉದ್ಯೋಗದ ರೀತಿಯಲ್ಲಿ ಒಂದು ವೃತ್ತಿಯನ್ನು ನಾವು ಅವಲಂಬಿಸಿದ್ದೇವೆ. ಅದಕ್ಕಾಗಿ ಮನೆಯಲ್ಲಿ ಹಿರಿಯ ಸದಸ್ಯರು, ತಂದೆ ತಾಯಿನಿರ್ಬೋದು, ಹೆಂಡತಿ ಮಕ್ಕಳು, ಅವ್ರನ್ನೆಲ್ಲ ಸಾಕೋದಕ್ಕೋಸ್ಕರ ಒಂದು ಸ್ವಯಂ ಉದ್ಯೋಗವನ್ನು ನಾವು ಕಂಡುಕೊಂಡಿದ್ದೀವಿ. ಬಹುಶಃ ಇಂತಹ ಸಂದರ್ಭಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಕುಟುಂಬವನ್ನು ನೋಡ್ಕೊಳ್ಳೋಂಥವ್ರು ಯಾರು? ಆದ್ದರಿಂದ ಈ ಥರ ಏನು ಚಿತ್ರೀಕರಣ ಸಂದರ್ಭದಲ್ಲಿ, ನಮ್ಮ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಆಗಲಿ. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಏನು ನಡೆದಿರ್ತಕ್ಕಂಥ ಆರೋಪಿಗಳಿಗೆ ಸೂಕ್ತ ತನಿಖೆ ಕೈಗೊಂಡು ಅವರಿಗೆ ಒಂದು ಶಿಕ್ಷೆಯನ್ನು ವಿಧಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಛಾಯಾಗ್ರಾಹಕರಿಗೆ ಈ ರೀತಿಯ ಒಂದು ಹಲ್ಲೆ ಅಂತ ಪ್ರಕರಣಗಳು ನಡೀದೇ ಇರೋ ರೀತಿ ಸರ್ಕಾರ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ.
ಈ ವೇಳೆ ಮನವಿ ಪತ್ರ ಸ್ವೀಕರಿಸಿ ತಾಲೂಕು ದಂಡಾಧಿಕಾರಿ ಶ್ರೀನಿವಾಸ್ ಮಾತನಾಡಿ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ನಡೆಸಿರುವುದು ಖಂಡನೀಯ. ಈ ಕೃತ್ಯ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತೆ ಎಂದರು.
ಏನಂತ ಮನವಿಯನ್ನು ಕೊಟ್ಟಿದ್ದೀರಾ, ಇದನ್ನು ನಾವು ಮಾನ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ನಾನು ತಲುಪುವ ವ್ಯವಸ್ಥೆಯನ್ನು ಮಾಡ್ತೇನೆ. ಏನು ಇಲ್ಲಿ ತಾವು ಖಂಡಿಸಿದ್ದೀರಾ, ಅದು ಆಗಬಾರ್ದು, ಮುಂದೆ ಮರುಕಳಿಸ್ಬಾರ್ದು. ಅದಕ್ಕೋಸ್ಕರವಾಗಿ ಈ ಒಂದು ವಿಷಯನ ನಾನು ಮಾನ್ಯ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಖಂಡಿತವಾಗಿ ನಾನು ಶ್ರಮ ವಹಿಸ್ತೇನೆ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಬಾಲಸುಬ್ರಹ್ಮಣ್ಯ, ಮಾಜಿ ಅಧ್ಯಕ್ಷರಾದ ಮನೋಜ್ ರಘುರಾಮ್, ಪ್ರಕಾಶ್ ಹೊನ್ನೇಗೌಡ, ಮಾದಾಪುರ ನಾಗೇಂದ್ರ, ಲಕ್ಷ್ಮೀ ಸ್ಟುಡಿಯೋ ಸ್ವಾಮಿ, ವೆಂಕಿ ಕುಮಾರ್, ಸೋಮೇಶ್, ಪ್ರತಾಪ್, ನಂಜುಂಡ, ಗುರು, ಸಂತೋಷ್ ಹಾಜರಿದ್ದರು.